Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಚಪ್ಪರ ಶಾಸ್ತ್ರ ಜೊತೆಗೆ ಅರಿಶಿನ ಶಾಸ್ತ್ರ ಇರುತ್ತೆ. ಹಾಗೆ ಎಲ್ಲರೂ ಚೆನ್ನಾಗಿ ಅರಿಶಿನ ಶಾಸ್ತ್ರ ಅಂತ ಹೇಳಿದಾಗ ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿ ಎಲ್ರಿಗೂ ಅರಿಶಿನ ಹಚ್ಚುತ್ತೀವಿ, ಜೊತೆಗೆ ನೀರಲ್ಲಿ ಚೆನ್ನಾಗಿ ಆಟ ಆಡ್ತೀವಿ. ಆದರೆ ಈ ಸರಿ ನೀರಿಂದು ಸ್ವಲ್ಪ ಜಾಸ್ತಿ ಆಟ ಆಡೋಕ್ಕೆ ಆಗಲಿಲ್ಲ. ಆದ್ದರಿಂದ ಸ್ನಾನ ಮಾಡೋಕ್ಕೂ ಕೂಡ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಮದುವೆ ದಿನ ಬೇರೆ ರಿಸೆಪ್ಷನಿಗೆ ರೆಡಿ ಆಗಬೇಕು. ಆವಾಗ ಏನು ಮಾಡಿದ್ವಿ, ಎಲ್ರಿಗೂ ಅಂದರೆ ಸ್ನಾನ ಮಾಡೋಕ್ಕೆ ನೀರಿಲ್ಲ ಅಂದಮೇಲೆ ಏನು ಮಾಡಿದ್ವಿ, ಎಲ್ಲಿಗೆ ಹೋಗಿದ್ವಿ ಅನ್ನೋದು ಇವತ್ತಿನ ಬ್ಲಾಗಲ್ಲಿ ಇರುತ್ತೆ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ, ಸ್ವಲ್ಪ ಆದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಷ್ಟೇ, ಆಯಿತಾ? ಓಕೆ, ಬನ್ನಿ ಬ್ಲಾಗ್ ಶುರು ಮಾಡೋಣ. ಇನ್ನೇನು ಗೊತ್ತಾ, ಎಲ್ಲ ಚಪ್ಪರ ಎಲ್ಲ ಹಾಕ್ಬಿಟ್ಟು ಹೋದರು. ಅದಾದಮೇಲೆ ಸಗಣಿ ನೀರು ಹಾಕಬೇಕು ಅಂತ ಹೇಳ್ತಾಯಿದ್ರು. ನಾನು ಹೇಳ್ತಾಯಿದ್ದೆ ಆದರೂ ದೊಡ್ಡಮ್ಮಗೆ, ದೊಡ್ಡಮ್ಮ ಸಗಣಿ ನೀರೆಲ್ಲ ಹಾಕ್ಬಿಡ್ರಿ, ಯಾಕೆ ಅಂತಂದರೆ ಇವಾಗ ನಾವೆಲ್ಲ ಅರಿಶಿನ ಶಾಸ್ತ್ರ ಅದೆಲ್ಲ ಮಾಡಬೇಕಾದ್ರೆ ನೀರಾಟ ಅದು ಇದು ಅಂತೆಲ್ಲ ಆಡ್ಬಿಡ್ತೀವಿ, ಸುಮ್ಮನೆ ಎಲ್ಲ ಹೊರ್ಟೋಗ್ಬಿಡುತ್ತೆ, ಹಾಕ್ಬೇಡ್ರಿ ಅಂತ. ಆದರೆ ದೊಡ್ಡಮ್ಮ ಇದ್ದಿದ್ದು, ಇಲ್ಲ ಮಗ, ಅದು ಶಾಸ್ತ್ರ, ಸಗಣಿ ನೀರೆಲ್ಲ ಅಲ್ಲೆಲ್ಲ ತಾರಿಸ್ಬೇಕು, ಹಾಕಬೇಕು ಅಂತ ಹೇಳಿದ್ರು. ಇನ್ನು ನೀರಿಂದು ಪ್ರಾಬ್ಲಮ್ ಹೇಳಿದ್ನಲ್ಲ, ಕರೆಂಟ್ ಇರಲಿಲ್ಲ. ಯಾಕೆಂದರೆ ಮುಂದೆ ರೋಡಲ್ಲಿ ಏನೋ ಪೈಪ್ಗಳು ಹಾಕೋಕ್ಕೆ ಅಂತ ಫುಲ್ಲು ಗುಂಡಿಗಳು ತೆಗಿತಾ ಇದ್ದಾರೆ. ಆದ್ದರಿಂದ ನೀರಿನ ಕರೆಂಟ್ ತೆಗಿತಾ ಇರೋದ್ರಿಂದ ನೀರಿದೆ, ಮೋಟ್ರು ಆನ್ ಮಾಡಬೇಕಲ್ವ, ನೀರು ಬೇಕು ಅಂತಂದರೆ ಬೋರಲ್ಲಿದೆ, ಆದರೆ ನೀ ಮೋಟ್ರ್ ಆನ್ ಮಾಡಬೇಕಂದ್ರೆ ಕರೆಂಟ್ ಬೇಕಲ್ವ, ಇಲ್ಲ. ಆದ್ದರಿಂದ ಏನು ಮಾಡಿದ್ರು, ಎಲ್ಲ ಅಲ್ಲಿ ಒಂದು ಪೈಪ್ ಇದೆ, ಸೊ ಅಲ್ಲಿಂದ ನೀರುಗಳೆಲ್ಲ ತರ್ತಾಯಿದ್ರು ಒಂದು ಸ್ವಲ್ಪ ರಿಲೇಟ್ ನಮ್ಮ ಅತ್ತೆ ರಿಲೇಟಿವ್ಸ್ ಎಲ್ಲ. ಇನ್ನು ನಾನೇನು ಮಾಡಿದೆ ಅಂತಂದರೆ, ನೀರು ಬೇಕೇ ಬೇಕು. ಅವಾಗೇನು ಮಾಡಿದೆ, ಚಾಂದಿನಿಯವ್ರ ಮನೆ ಸಂಪಲ್ಲಿ ನೀರಿದೆ ಅಂತ ಹೇಳಿದ್ರು. ಇನ್ನೇನು ಚಾಂದಿನಿ ಮನೆಗೆ ಅಲ್ಲಿ ಯಾರು ಜಾಸ್ತಿ ಇವಾಗ ಚಾಂದಿನಿ ಮದುವೆನಲ್ಲಾಗಲಿ ನಾವೆಲ್ಲರೂ ಸ್ನಾನ ಮಾಡೋದು ಮತ್ತು ನಾವೆಲ್ಲರೂ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡೋದೇ ಯಾವಾಗಲೂ ಅಜ್ಜಿ ಮನೆಯಲ್ಲೇ, ಅಲ್ಲೆಲ್ಲ ಜಾಸ್ತಿ ಹೋಗೋದೇ ಇಲ್ಲ. ಇನ್ನು ಈ ಸರಿನೂ ಅಷ್ಟೇ, ನೀನು ಯಾರು ಅಲ್ಲಿ ಯಾರು ಸ್ನಾನಕ್ಕೆ ಹೋಗೋದಿಲ್ಲ, ಎಲ್ಲರೂ ಇಲ್ಲೇ ಸ್ನಾನ ಮಾಡೋದ್ರಿಂದ ಸರಿ ಅವ್ನ ಮನೇಲಿ ಹೆಂಗೋ ಸಂಪಲ್ಲಿ ನೀರಿದೆ ಅಲ್ಲ, ಆ ಅದರಲ್ಲೇ ತಂದು ತಂದು ಹಾಕ್ಬಿಡೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ತ ಹೋಗಿ ಹೋಗಿ ಆ ಸಂಪಿಂದ ನೀರು ತೊಗೊಂಡು ತೊಗೊಂಡು ಬರ್ತಾಯಿದ್ದೆ. ಈ ಸಂಪು ಅಂತ ಹೇಳಿದಾಗ ಕೆಳಗಡೆ ನೀರು ತುಂಬ ಕೆಳಗೆ ಆದಂಗಿದೆ, ಒಂಥರ ಚೆನ್ನಾಗಿತ್ತು. ಹೆಂಗೆ ಅಂತಂದರೆ ಬಾವಿಲಿ ನೀರು ಸೇದ್ತೀವಲ್ಲ ಆ ಥರ ಫೀಲ್ ಆಗ್ತು, ಒಂಥರ ಹಳೇ ನೆನಪುಗಳೆಲ್ಲ ನನಗೆ ಬರ್ತಾಯಿತ್ತು.
ನಾವು ಚಿಕ್ಕ ಹುಡುಗರಿದ್ದಾಗ ಹಿಂಗೆ ಬಾವಿ ಇತ್ತು, ನೀರು ಬಾವಿಲಿಂದಾನೇ ನೀರ್ ತರ್ಬೇಕಾಗಿತ್ತು.
ಹಾಂ.
ಖುಷಿ ನಮ್ಗೆ ಬಾವಿ ನೀರ್ ಎಳೆಯೋದಂದ್ರೆ ಹಿಂಗ್ ತುಂಬಿಸಿ ಹಿಂಗ್ ಎತ್ತಿ ಹಿಂಗ್ ಅನ್ಕೊಂಡು ಹಿಂಗ್ ಟಕ ಟಕ ಅಂತ ಹಿಂಗ.
ಹ್ಞೂ ಹ್ಞೂ. ಆವಾಗೆಲ್ಲ ಬಾವಿ ತೋಟದಲ್ಲಿ.
ಅದೇ.
ಇವಾಗೆಲ್ಲ ನಲ್ಲಿ ಅದು ಇದು ಎಲ್ಲ.
ಆದ್ರೂ ಇದ್ರ ಮಜಾನೇ ಬೇರೆ, ಬಾವಿಲಿ ನೀರ್ ಸೇದೋದು.
ಹ್ಞೂ. ಇದು ರಾಟಿ.
ಹಾ.
ಹಾಂ.
ಹಾ ಜಗ್ಗ ಯಾಕೆ ಅಲ್ಲೇ ಐತೆ ನೋಡು.
ಆವಾಗಿನ ಕಾಲದಲ್ಲಿ ತೋಡೋದು ಬಾವಿ.
ಇನ್ನು ಯಾರು ಆಶಾ ಆಶಾ ಅವ್ರ ರಿಲೇಟಿವ್ಸ್ ಎಲ್ಲ ಬಂದ, ಅಂದರೆ ಆಶಾ ಹಸ್ಬೆಂಡ್ ಮನೆಯವರೆಲ್ಲರೂ ಬಂದಿದ್ದಾರೆ. ಅವರು ಚಂದನ ಅಂತ ಹೇಳ್ಬೋದು, ಅಂದರೆ ಆಶಾ ನಾದ್ನಿ ಅವರು ಕೂಡ ಎಲ್ಲರೂ ಸಗಣಿ ನೀರು ಹಾಕೋದಕ್ಕೆ ಹೆಲ್ಪ್. ನಾನು ನೀರು ನೀರು ತಂದು ಹಾಕ್ತಾಯಿದ್ದೆ, ದೊಡ್ಡಮ್ಮ ನೀರೆಲ್ಲ ಹಾಕ್ತಾಯಿದ್ರು, ಒಬ್ಬರು ಕಸ ಗುಡಿಸೋದು ಈ ಥರ ಮಾಡ್ತಾಯಿದ್ರು. ಬಿಸಿಲಿಗಂತೂ ನೀರು ಗೊತ್ತಲ್ಲ ಹೆಂಗೆ ಹಿಂಗೆ ಹೋಗ್ಬಿಡ್ತಾಯಿತ್ತು. ಹಾಗೇನೇ ನಾವು ಆಮೇಲೆಲ್ಲ ನಮ್ಮ ಮಾಮವರೆಲ್ಲ ಹೇಳ್ತಾರೆ, ಅಯ್ಯೋ ಜಾಸ್ತಿ ಎಲ್ಲ ನೀರೆಲ್ಲ ಹಾಕ್ಬೇಡ್ರಿ, ಕೊಚ್ಚೆ ಆಗ್ಬಿಡುತ್ತೆ, ಆಮೇಲೆ ಓಡಾಡೋಕ್ಕಾಗೋದಿಲ್ಲ, ರಚ್ಚಾಗ್ಬಿಡುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಒಂದು ಸ್ವಲ್ಪ ತಡ್ಕೊಳ್ರಿ, ಎಲ್ಲ ನೀಟಾಗಿ ಹೆಂಗಾಗ್ಬಿಡುತ್ತೆ ನೋಡಿ ಅಂತ ಹೇಳಿದ್ವಿ. ಫುಲ್ ಡ್ರೈ ಆಗೋಯಿತು. ಆಮೇಲೆ ಚಂದನ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ರಂಗೋಲಿನ ಬಿಟ್ಟರು. ಚೆನ್ನಾಗಿತ್ತು ರಂಗೋಲಿ. ನಾನು ಆದರೂ ಹೇಳ್ತಿದ್ದೆ, ಅಯ್ಯೋ ಚಂದನ ಯಾಕೆ ರಂಗೋಲಿ ಎಲ್ಲ ಒಂದು ಸ್ವಲ್ಪ ಹೊತ್ತಷ್ಟೇ ಸುಮ್ಮನೆ ಅದು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವೆಲ್ಲ ಆಟ ಆಡ್ತಾ ನಿಂತ್ಕೊಂಡ್ರೆ ಎಲ್ಲ ಹೊರ್ಟೋಗ್ಬಿಡುತ್ತೆ ಅದೆಲ್ಲ ಅಂತ ಹೇಳ್ತಾ ಇದ್ದೆ. ಆದರೂ ಒಂದು ಫಾರ್ಮಾಲಿಟೀಸಿಗೆ ಬಿಡಲೇಬೇಕಾಗಿತ್ತು, ಒಂದು ರಂಗೋಲಿನ ಬಿಟ್ಟರು. ಇನ್ನು ಇವಾಗ ಕಳಶಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದಾಳೆ ಅಕ್ಕ. ಕಳಶಕ್ಕೆ ಇವಾಗ ಹಿಂದಿನ ದಿನ ಎಲ್ಲ ಕಳಶ ಹೂಡಿದ್ರಲ್ಲ, ಅಂದರೆ ಅರಿಶಿಣ ನೀರೆಲ್ಲ ಹಾಕಿದ್ರಲ್ಲ, ಅದಕ್ಕೆಲ್ಲ ತೆಗ್ದ್ಬಿಟ್ಟು ಆ ಒಂಬಳೆ ಎಲ್ಲ ಒಣಗೋಗಿತ್ತು. ಅದು ಇರುವೆ ಹತ್ಬಿಟ್ಟಿದ್ವು. ಅಲ್ಲಿ ಒಂದು ಬೆಲ್ಲ ಇಟ್ಬಿಟ್ಟಿದ್ದಾರೆ, ಅಚ್ಚ ಬೆಲ್ಲ ಇಡಬೇಕು, ಅಚ್ಚ ಬೆಲ್ಲ ಜೊತೆಗೆ ಇನ್ನೊಂದು ಯಾವುದೋ ಚಿಕ್ಕ ಬೆಲ್ಲ ಇಟ್ಬಿಟ್ಟಿದ್ದಾರೆ. ರಂಗೇನಹಳ್ಳಿ ಮನೆ ಅಂತ ಬಂದಾಗ ಇರುವೆ ಜಾಸ್ತಿ, ಯಪ್ಪ ಎಷ್ಟು ಇರುವೆಗಳು. ನಾನು ಹೇಳಿದೆ ಲಾಸ್ಟ್ ಬ್ಲಾಗಲ್ಲೂ, ಖುಷಿ ಮಗುನು ಕೂಡ ಬೆಳಗ್ಗೆ ಅಜ್ಜಿ ರೂಮಲ್ಲಿ ನಾನು ಯೂಶಲಿ ಮಲ್ಕೊಳ್ಳೋದು ಯಾವಾಗ್ಲೂ. ಅದು ಬಂದು ಖುಷಿ ಮಗಿ ಗೋಡೆ ಹತ್ರ ಹರಿತಾ ಇದೆ ಅದು ಇರುವೆ, ಬಂದು ಕಣ್ಣತ್ರ ಅದು ಕಚ್ಚಿರೋದು. ನಾನು ಇನ್ಫೆಕ್ಷನ್ ಆಗಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಅಂದರೆ ಆಶಾ ಪಾಪುಗೆ ಇನ್ಫೆಕ್ಷನ್ ಆಗಿರೋದ್ರಿಂದ ನನ್ನ ಖುಷಿಗೂ ಆಗಿರ್ಬೋದು ಅಂತ. ಇಲ್ಲ, ಅದು ಇರುವೆ ಕಚ್ಚಿರೋದು. ಆ ಸ್ವೆಲ್ ಆಗಿತ್ತಲ್ಲ ಕಣ್ಣು, ಅದು ಸ್ವಲ್ಪ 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 ಕಡಿಮೆ ಆಗ್ತಾ ಬರ್ತಾಯಿತ್ತು. ಆ ನನ್ನ ಮಗಂದು ಇರುವೆ ಇನ್ನೆಲ್ಲೂ ಬೇಡ ಅಂತ ಅದು ಕಣ್ಣಿಗೆ ಟಾರ್ಗೆಟ್ ಮಾಡಿದೆ ನನ್ನ ಮಗಳಿಗೆ ಅಂತ ಬೈಕೊಂಡು ಬೈಕೊಂಡು ಬೈಕೊಂಡು. ಅದು ಬರ್ತಡೇ ದಿನನೇ ಯಾರಿಗೇ ಆಗಲಿ ಮಕ್ಕಳಿಗೆ ಈ ಥರ ಕಣ್ಣು ಉತ್ಕೊಂಡ್ಬಿಟ್ರೆ ಒಂಥರ ಟೆನ್ಷನ್ ಆಗುತ್ತೆ ಅಲ್ವಾ, ಅದೇ ಥರ ನನಗೂ ಕೂಡ ಟೆನ್ಷನ್ ಆಗ್ತಾಯಿತ್ತು. ಇನ್ನು ಮಕ್ಕಳಿಗೆ ಕೆಲವು ಮಕ್ಕಳಿಗೆ ಸ್ನಾನ ಮಾಡಿಸಿ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ರು. ಇನ್ನು ಅರಿಶಿನ ಶಾಸ್ತ್ರಕ್ಕೆ ಬೇಗ ಬೇಗ ರೆಡಿ ಮಾಡ್ಕೊಳ್ರಿ ಮಗ ಅಂತ ಎಲ್ಲರೂ ಇದು ಮಾಡ್ತಾಯಿದ್ರು. ನಮ್ಮ ಅಕ್ಕ ಎಲ್ಲರೂ ಅರಿಶಿನ ಶಾಸ್ತ್ರಕ್ಕೆ ಬೇಗ ಬೇಗ ರೆಡಿ ಮಾಡ್ಕೊಳ್ರಿ ಅಂತ. ಇನ್ನು ಶಿಲ್ಪಂಗೂ ಕರೆಯೋಕ್ಕೆ ಅಂತವ್ರು, ನಾನು ಶಿಲ್ಪ ಬೇಗ ಬೇಗ ಡ್ರೆಸ್ ಹಾಕ್ಕೊಳ್ಳೋಣ ಕಣೆ, ಅಂದರೆ ಹಳದಿ ಶಾಸ್ತ್ರ ಅಂದರೆ ಒಂದು ಯೆಲ್ಲೋ ಕಲರ್ ಡ್ರೆಸ್ ಹಾಕೋಬೇಕಲ್ವಾ, ಅದಕ್ಕೆ ನಾನು ಶಿಲ್ಪಾಗೆ ಹೇಳ್ತಾ ಇದ್ದೆ.
ಬಿಸಿಲಿಗೆ ಬೆಂದೋಗ್ತಾ ಇದೀವಿ ಎಲ್ರೂ. ನಮ್ಮ ಅಕ್ಕ ಬಾಡಿ ಹೋದ ಬಳ್ಳಿಯಿಂದ ಹೂವು ಹರಡೋ ಬಲೂನ್. ನಮ್ಮ ಮಕ್ಳು ನೋಡಿ ಬಲೂನಿಂದ ನಮಗೆ ಗಾಳಿ ಬಿಡ್ತಾವ್ರೆ.
ಇಟ್ಟೆ.
ಏನ್ ಹಸ್ರು ಹಸ್ರು ಐತಲ್ಲ ಇದು,
ಒಳ್ಳೆಯದು.
ಎಳೆದ ಒಂಬಳೆ ಒಂಬಳೆ ಕಳ್ಸಿಕ್ಕೆ ಬೇಡಮ್ಮ ಸಾಕು. ಎಂದ್ಲೇ ಬಿಡ್ತಾ ಇದ್ದೀರಾ ಅವ್ರು, ಎಂದ್ಲು ಊದಿಸ್ಬಿಟ್ಟು ನನ್ನ ಮುಖಕ್ಕೆ ಬಿಡ್ತಾವ್ರೆ. ನಡ್ರಿ ನಡ್ರಿ, ಸಾಕು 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 ಸಾಕು.
ದೇವ್ರಿಗೆಲ್ಲ
ದೊಡ್ಡಮ್ಮ, ನೀ ಇರುವೆ ಇರುವೆಗಳವೆ, ತುಂಬಾ ಇರುವೆ. ಇವು ಕಚ್ಚಿದ್ರೆ ಮಾತ್ರ ಹೊಸಿ ಇದು ದಪ್ಪ ಗುಳ್ಳೆಗಳೇ ಆಗ್ಬಿಡ್ತವೆ.
ಇಲ್ವಾ ಲಕ್ಷ್ಮಣ ರೇಖೆ ಇಲ್ವಾ?
ಹೌದು, ಏನ್ ಕತೆನಪ್ಪ.
ಅದು ನೀರು ತುಂಬಿಸ್ಬಿಟ್ಟು ನೀರು ಬೇಕು ಅಂದ್ರೆ.
ಎರಡ ಒಂಬಳೆ ತಂದಿರೋದು.
ಓಕೆ, ಇವಾಗ ಏನ್ ನಡೀತಾ ಇದೆ ಕೆಲಸ ನಮ್ಮ ಭಟ್ರದು ಎಲ್ಲ ಏನೋ ಮಶ್ರೂಮು, ಕೊತ್ತಂಬರಿ, ಪುದೀನ.
ಏ ನೀವು ನನ್ನನ್ನ ಮದ್ವೆ ಗಂಡು ಮಾಡಿಲ್ಲ, ಕೆಲಸದವ್ನ್ ಮಾಡ್ಕೊಂಡಿದ್ದೀರಾ.
ಏನ್ ಇನ್ನೊಂದ್ಸರಿ ಹೇಳು.
ಮದ್ವೆ ಗಂಡು ಮಾಡ್ಕೊಂಡಿಲ್ಲ, ಕೆಲಸದವ್ನ್ ಮಾಡ್ಕೊಂಡಿದ್ದೀರಾ.
ಛೇ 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 ಛೇ.
ಹಣ್ಣು ಅಷ್ಟೇ, ಹಣ್ಣು ಅಷ್ಟೇ.
ಹಾ, ಓ ಎಲ್ಲ ತೋರ್ಸ ಮಶ್ರೂಮ್ ಹೆಂಗಿರುತ್ತೆ ಅಂತ. ಸಾಕಾಗಿದೆ, ಫ್ರೆಶ್ ಆಗಿದೆ ಅಲ್ಲ. ಒಂದ್ ಎರಡು ಪ್ಯಾಕೆಟ್ ಎಕ್ಸ್ಟ್ರಾ ಎತ್ತಿಡ್ರು.
ಹೋದ್ರೆ ಸಿಗ್ತದೆ.
ಮಶ್ರೂಮ್ ಬಿರಿಯಾನಿ ಮಾಡಿ ಎಷ್ಟು ಪ್ಯಾಕೆಟು?
ಪ್ಯಾಕೆಟು ಎಂಬತ್ತೈದು.
Two twenty
ಏ ಒಂದು ಪ್ಯಾಕೆಟ್ ಎಷ್ಟು ಬೀಳ್ತೆ ಹೇಳ? ಒಂದು ಪ್ಯಾಕೆಟ್ ನಮ್ಮ ಕಡೆ ನಲ್ವತ್ತೈದು ರೂಪಾಯಿ.
ಹಾಂ, ಇದು ಅಷ್ಟೇ, ನಲ್ವತ್ತೈದು ಐತೆ.
seventy rupees.
ನಲ್ವತ್ತೈದೇನಾ? ಏನು
ಓ ನನಗೊಂದು ಸ್ವಲ್ಪ ಮೀಡಿಯಮ್ ಹಾಕೊಂಡಿದ್ರು ಸಾಕು.
ಇದೊಂದೇ ಬಾಕ್ಸೇನಾ?
ಅದೇ ಹತ್ತು ಕೆ ಜಿ ಐತೆ.
ಕೆ ಜಿ ಬರೋಬ್ಬರಿ ಇದೆ.
ಹೌದಾ?
ಈಗ ಅದಾಗಲ್ಲ ಬಿಡೋದು, ಅಲ್ಲಿ ಕರೆಂಟ್ ಇಲ್ಲ.
ವಾ,
ಕುಡಿ ಕುಡಿ ಕುಡಿಲ್ಲ, ದಿಡನ್ ಕುಡಿಲಿ.
ಏ ಕೊಡ್ರಿ ಇಲ್ಲಿ, ಇಟ್ಕೊಳ್ರಿ.
ಕೆಲಸ ಮಾಡೋ ಟೈಮಲ್ಲಿ ಹಿಡ್ಕೊಂಡು.
ಹಾ.
ಏ ಅಲ್ಲಿ ಕೆಳಗಡೆ ಇಟ್ಕೊಡು.
ರಾಘಣ್ಣ, ನೀ ಬಟ್ಟೆ ಚೇಂಜ್ ಮಾಡಲ್ಲ, ಕುರಿ ಎತ್ಕೊ ಬಂದ ಅದು ಸ್ಮೆಲ್ ಬರ್ತೈತೆ. ಎಲ್ಲ ಮತ್ತೆ ಕುರಿ ಎಲ್ಲ ತಂದು ಕಟ್ಟಿದ್ಯಾ?
ಬೀಗರೂಟಕ್ಕೆಲ್ಲ ತಂದಿಟ್ಬಿಟ್ಟವ್ರೆ
ಕುರಿನ
ಅದೇ ಅಡಿಗೆ.
ಎಲ್ಲ? ಹಾ, ಇರ್ಲಿ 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 ಇರ್ಲಿ, ಪರವಾಗಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ.
ಇನ್ನು ಆ ಚಪ್ರ ಶಾಸ್ತ್ರ, ಚಪ್ರ ಹಾಕೋದು ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಚಪ್ರ. ಆ ರೆಡ್ ಕಲರ್ ಹೂವು ಇದೆಯಲ್ಲ, ಅದು ಹಾಕಿದ್ಮೇಲೆ ನಿಜವಾಗ್ಲೂ ಒಂದು ಕಳೆ ಬಂತು ಅಂತಲೇ ಹೇಳ್ಬೋದು. ಮಾವಿನ ಮಾವಿನ ಸೊಪ್ಪು ಕೂಡ ಕಟ್ಟಿದ್ರು. ಆ ಮಾವಿನ ಚಿಗುರು ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಗೊತ್ತಾ. ಆದರೆ ಇನ್ನೊಂದು ಸ್ವಲ್ಪ ಗರಿ ಹಸಿರು ಇರಬೇಕಾದ್ರೆ ಹಿಂದಿನ ದಿನವೇ ತಂದಾಕ್ಬಿಟ್ಟಿದ್ರು. ಈ ಬಿಸಿಲಿಗೆ ಆಗಲೇ ಆ ಗರಿಗಳೆಲ್ಲ ಒಣಗೋದ, ಕಡಿಮೆನ ಬಿಸಿಲಿರೋದು, ಎಲ್ಲ ಗರಿಗಳೆಲ್ಲ ಒಣಗೋಗಿರೋ ಥರ ಆಗಿತ್ತು. ಇನ್ನೊಂದು ಸ್ವಲ್ಪ ಚಪ್ರ ಚಪ್ರಕ್ಕೆ ಹಸಿ ಗರಿ ಇದ್ದಿದ್ರೆ ಇನ್ನೂ ಒಂದು ಒಳ್ಳೆ ಲುಕ್ ಕೊಡ್ತಿತ್ತು ಅಂತಲೇ ನನಗೆ ಫೀಲ್ ಆಗ್ತಾಯಿತ್ತು. ಆದರೂ ಪರವಾಗಿಲ್ಲ, ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಅರ್ಶಿನ ಶಾಸ್ತ್ರಕ್ಕೆ ಹೇಳ್ದಾಗೆ ಎಲ್ಲ ರೆಡಿ ಮಾಡ್ತಾಯಿದ್ವಿ. ದರ್ಶನ್ ಬಂದು ಎಲ್ರಿಗೂ ಕಾಲಿಗೆ ನಮಸ್ಕಾರ ಮಾಡ್ಕೊತಾ ಇದ್ದಾನೆ.
ಹೋಗ್ ಹೋಗ ಹೋಗ.
ಏನ್ ಪಂಚ
ನನ್ನ ತಮ್ಮನ್ ಅಕ್ಕ ಹುಡ್ಗಿ ನನ್ನ ತಮ್ಮಂದಿರ್ ಚೆನ್ನಾಗಿ ಊಟ ಹಾಕ್ಲಿ ಅಂತ ಹೇಳೋದ್ ಬಿಟ್ಬಿಟ್ಟು ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಪಂಚೆ ಸರಿಯಾಗಿ ಸುತ್ಕೊಳ್ಳೋ ದರ್ಶು.
ಏ ಪಂಚ ಚಡ್ಡಿ ಹಾಕಿದ್ರೆ ಅದಕ್ಕೆ ಉದ್ರೋದ್ರೆ ಇರ್ಲಿ ಅಂತ.
ಬರ್ರಿ, ಸಾಕು, ಹಂಗೆ ಬರ್ರಿ, ನಡಿ.
ಓಕೆ ಓಕೆ, ಇವಾಗ ಸ್ವಲ್ಪ ಖುಷಿ ಮಾಡಿ ಬರ್ತಡೇ ಅಲ್ವಾ, ಒಂದು ಯಾವ್ದೋ ಫೋಟೋ ಹಾಕೋಣ ಅಂತ ಹುಡುಕ್ತಾ ಇದ್ದೀನಿ.
ಇನ್ನು ಅವ್ನು ಸಡನ್ನಾಗಿ ಬಂದು ನಾ ಕಾಲಿಗೆ ನಮಸ್ಕಾರ ಮಾಡ್ಕೊತಾ ಇದ್ನಲ್ಲ, ಸುಮ್ಮನೆ ಚೆನ್ನಾಗಿತ್ತು ಒಂಥರ ಕಾಮಿಡಿಯಾಗಿ ಅಂತ ನಾನು ಅಂದ್ಕೊಂಡೆ. ಈ ಕಡೆ ಬಂದು ಅಕ್ಕ, ಯಾಕೆಂದರೆ ನಾನು ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೆ ಪ್ರತಿಯೊಂದು ನಮ್ಮ ಮಮ್ಮಿ ಮತ್ತು ನಮ್ಮ ಆಂಟಿದು ತುಂಬ ವರ್ಷದ ಆಸೆ, ಕನಸು. ಯಾಕೆಂದರೆ ದರ್ಶನ್ ಮದುವೆ ಮಾಡಬೇಕು, ಅವ್ನ ಮದುವೆನಲ್ಲಿ ಇವರು ನಿಂತ್ಕೊಂಡು ಓಡಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಅವರಿಬ್ಬರೂ ಕೂಡ ಇಲ್ಲ, ಅದು ತುಂಬಾ ಫೀಲ್ ಆಗ್ತಾಯಿತ್ತು. ನಮ್ಮ ದೊಡ್ಡಮ್ಮ ಒಂದು ಕಡೆ ಅಳು, ನಮ್ಮ ಅಕ್ಕ ಒಂದು ಕಡೆ ಅವ್ರನ್ನ ನೆನೆಸ್ಕೊಂಡಳು, ಎಲ್ರಿಗೂ ದುಃಖ ಇದ್ದೇ ಇತ್ತು. ಇನ್ನು ನಮ್ಮ ಕಾಸ್ಟ್ಯೂಮ್ ಚೇಂಜ್ ಆಯಿತು. ಸ್ನಾನ ಯಾರೂ ಮಾಡಿಲ್ಲ, ಜಸ್ಟು ಒಂದು ಲಿಪ್ಸ್ಟಿಕ್ ಹಚ್ಕೊಂಡು ಒಂದು ಯೆಲ್ಲೋ ಕಲರ್ ಡ್ರೆಸ್ ಇತ್ತು ನನ್ನ ಹತ್ರ, ಅದನ್ನೇ ಚೇಂಜ್ ಮಾಡಿಕೊಂಡು ಇವಾಗ ಬಂದು ಅರಿಶಿನ ಶಾಸ್ತ್ರ ಮಾಡ್ತಾಯಿದ್ದಾರಲ್ಲ, ಇಲ್ಲಿ ನಿಂತಿದ್ದೀವಿ. ನಾನು ಫಸ್ಟಿಗೆ ಪ್ಲ್ಯಾನ್ ಮಾಡಿಬಿಟ್ಟು ಇದನ್ನ ಏನು ನೀರನ್ನೆಲ್ಲ ಒಂದು ಬಕೆಟಿಗೆ ತುಂಬಿಟ್ಟಿದ್ದೆ. ಅಲ್ಲೇ ಚಾಂದಿನಿ ಮನೆ ಸಂಪಿದೆಯಲ್ಲ, ಆ ಸಂಪಿಂದನೇ ನೀರು ತೊಗೊಂಬಂದು ತಗೊಂಡು ಈ ಬುವ ದರ್ಶು ಕೂತಿದ್ದಾನಲ್ಲ ಆ ಕಡೆ ರೈಟ್ ಸೈಡ್ ಆದಂಗೆ ಒಂದು ಮೂರು ಬಕೆಟ್ ನೀರು ತುಂಬಿಸಿದ್ದೆ ಇಟ್ಟಿದ್ದೆ. ಸೊ ಆಟ ಆಡ್ತಾ ಆಟ ಆಡ್ತಾ ಆಮೇಲೆ ನೆಕ್ಸ್ಟು ಬೇಕಿದ್ದರೆ ನೀರು ಬೇಕಿದ್ರೆ ಸಂಪಿಂದನೇ ತೊಗೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಕೊಡಪಾನ ಏನಿತ್ತು ಅದನ್ನು ಅಲ್ಲೇ ಇಟ್ಟಿದ್ದೆ. ಹಾಗೆ ಇದಕ್ಕೂ ನೀರು ತುಂಬಿಸಿಟ್ಟಿದ್ದೆ. ಇನ್ನು ಶಾಸ್ತ್ರ ಏನಿದೆ ಅದೆಲ್ಲನೂ ಒಬ್ಬರು ತಪ್ಪೊಬ್ಬರು. ಇವತ್ತಿನ ದಿನ ಇವು ನಾರ್ಮಲಾಗಿ ಐದು ಜನ, ಒಂಬತ್ತು ಜನ, ಮೂರು ಜನ ಈ ಥರ ಅರಿಶಿನ ಎಣ್ಣೆ ಅರಿಶಿನ ಹಚ್ತಾರೆ ಅಲ್ವಾ. ಇವತ್ತು ಒಂಬತ್ತು ಜನ ಆದಮೇಲೆ ಎಷ್ಟು ಜನ ಬೇಕಾದರೂ ಅರಿಶಿನ ಎಣ್ಣೆ ಹಚ್ಬೋದು, ಅರಿಶಿನ ಎಣ್ಣೆ ಏನಿದೆ ಅದನ್ನು ಹಚ್ಬೋದು ಅಂತ ಹೇಳ್ತಿದ್ರು ದೊಡ್ಡಮ್ಮ. ಸೊ ಎಲ್ಲರೂ ಹಚ್ತಾಯಿದ್ರು. ಫಸ್ಟು ಅವರ ಸೋದ್ರ ಮಾವನ ವೈಫು ಅತ್ತೆ ಆಗಬೇಕು, ಅವರು ಫಸ್ಟಿಗೆ ಹಚ್ತಾ ಇದ್ದಾರೆ ಇವಾಗ. ಸೊ ಹಂಗಂಗೆ ಹಂಗಂಗೆ ಒಂದಷ್ಟು ಫೋಟೋಸ್ ಆಗಿರ್ಬೋದು, ಹುಡುಗರು ಗಲಾಟೆ. ನಾನು ಹೇಳಿದೆ, ನಮ್ಮ ಮಕ್ಕಳು ಸೈನ್ಯ ನಮ್ಮ ಮನೆಯಲ್ಲಿ. ಅಪ್ಪ ದೊಡ್ಡವ್ರು ಎಷ್ಟು ಜನ ಇದ್ದೀವೋ ಮಕ್ಕಳು ಅಷ್ಟೇ ಜನ ಇದ್ದಾರೆ ಅಂತ ಹೇಳ್ಬೋದು. ಮಕ್ಕಳು ಕೈ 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 ಅಂತ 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 ಇರುತ್ತೆ. ಸೊ ನನಗೆ ಒಂದು ಸ್ವಲ್ಪ ಖುಷಿಮಾಗೆ ಫಸ್ಟು ಆ ಕಣ್ಣಿಂದ ಸ್ವೆಲ್ಲಾಗಿದ್ದು ಒಂದು ಸ್ವಲ್ಪ ಕಡಿಮೆ ಆಗೋವರೆಗೂ ನಂಗೆ ಒಂದು ಸ್ವಲ್ಪ ಟೆನ್ಷನ್ ಇತ್ತು, ಏನು ಇನ್ಫೆಕ್ಷನ್ ಆಗಿದೆ ಹಾಸ್ಪಿಟ್ಲಿಗೆ ಹೋಗೋಣ ಅನ್ನೋ ಥರ. ಆಮೇಲೆ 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 ಒಂದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬಂತಲ್ಲ, ಆವಾಗ ಒಂದು ಸ್ವಲ್ಪ ಟೆನ್ಷನ್ನು ಕಮ್ಮಿ ಆಯಿತು. ಆಮೇಲೆ ಎಲ್ಲರೂ ಹೇಳಿದ್ರು, ಇಲ್ಲ ನಾನು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾಯಿದ್ರು, ಐಸ್ ಕ್ಯೂಬ್ ಇಡು ಅಂತ ಹೇಳ್ತಾಯಿದ್ರು. ಸೊ ಕೆಲವರು ಏನು ಅಲೋವೆರಾ ಜೆಲ್ ಇಡು ಹಚ್ಚು ಅಂತ ಹೇಳ್ತಾಯಿದ್ರು. ಒಬ್ರೊಬ್ಬರು ಒಂದೊಂದು ಥರ ಹೇಳೋರು. ಅವ್ರು ಹೇಳೋದನ್ನೆಲ್ಲ ಮಾಡ್ತಾಯಿದ್ದೆ, ಅಂದರೆ ಎಲ್ಲ ನ್ಯಾಚುರಲ್ ಆಗಿರೋ ಅಂಥದ್ದನ್ನೇ. ಸೊ ಬೇರೆ ಥರ ಎಲ್ಲ ಏನು ಮಾಡಿಲ್ಲ ನಾನು, ಅದನ್ನೇ ಮಾಡ್ತಾಯಿದ್ದೆ. ಆಮೇಲೆ ಗೊತ್ತಾಯಿತು ಇದೆ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಇವಾಗ ಸುಮ್ಮನೆ ಆದೆ. ಇನ್ನು ಅದೇ ಹೇಳ್ದಂಗೆ ಅರಿಶಿನ ಶಾಸ್ತ್ರ ಅದೆಲ್ಲನೂ ಪ್ರೊಸೀಜರ್ ನಡೀತಾ ಇದೆ. Miss you mummy, miss you aunty, ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ನಿಮ್ಗಳನ್ನ, ಮಿಸ್ ಮಾಡ್ಕೊತಾ ಇದ್ದೀವಿ ನಮ್ಮ ಇಡೀ ಫ್ಯಾಮಿಲಿಯವರೇ ಎಲ್ಲರೂ. ಆಂಟಿ ಮತ್ತು ಮಮ್ಮಿನ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀವಿ.
ಹಾಗೆ ಇನ್ನು ದೇವ್ರ ಕಾರ್ಯನೂ ಕೂಡ ಮಾಡಬೇಕಾಯ್ತು. ಅಂದರೆ ಪಟ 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 ಅಂತ ಮಾಡೋ ಥರ ಪ್ರೊಸೀಜರ್ ಇತ್ತು. ನಮಗೇನು ಗೊತ್ತಾ, ಚಾಂದಿನಿ ಮದುವೆ ಇಷ್ಟೊಂದು ಪ್ರೊಸೀಜರ್ ಅಂದರೆ ಎಷ್ಟು ಚೆನ್ನಾಗಿ ನಿಧಾನವಾಗಿ ನಡೀತಾ ಇತ್ತು. ಮತ್ತು ಆರಾಮಾಗಿ ನಾವೆಲ್ಲರೂ ಕುಣಿದ್ವಿ, ಡ್ಯಾನ್ಸ್ ಮಾಡಿದ್ವಿ. ಜೊತೆಗೆ ಅಲ್ಲಿಗೆ ಮದುವೆಗೆ ಹೋಗಬೇಕಾಗಿತ್ತು. ಒಂಥರ ನಿಧಾನ ನಿಧಾನ ಥರ, ಅಂದರೆ ಟೈಮು ಕೂಡ ನಿಧಾನ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅದ್ರ ದರ್ಶನ್ ಮದುವೆ ಫಾಸ್ಟ್ ಫಾಸ್ಟಾಗಿ, ಅಂದರೆ ಈ ಏನಿದೆ ಶಾಸ್ತ್ರಗಳು ತುಂಬ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀವಿ ಅನ್ನೋ ಥರ ನನಗೆ ತುಂಬಾ ಫೀಲ್ ಆಗ್ತಾಯಿತ್ತು. ಇನ್ನು ಈ ಕಡೆ ಬಂದರೆ ಎಲ್ರಿಗೂ ಮೆಹಂದಿ, ಅಂದರೆ ಆಶಾ ಓರ್ಗಿತಿ ಏನಿದ್ದಾರೆ ಅವರು ಮೆಹಂದಿ ಬಿಡಿಸ್ತಾ ಇದ್ದರು. ಅದನ್ನೊಂದಷ್ಟು ನೋಡ್ತಾ ಇದ್ವಿ. ಇನ್ನು ನೀರುಗಳನ್ನು ಕೂಡ ಅಷ್ಟೇ ಎಲ್ಲ ಥರ ಒಂದು ಐದು ಥರ ನೀರು ಕಲಸಿಟ್ಟಿದ್ರು. ಕಲ್ಲರ್ ಇರಲಿಲ್ಲ ಅಂದರೆ ಅಂದ್ಬಿಟ್ಟು ಈ ರಂಗೋಲಿ ಪುಡಿ ಇರುತ್ತಲ್ಲ ಅದನ್ನೇ ಎಲ್ಲ ಕಲಸಿ ಕಲಸಿ ಹಾಗೇ ಇಟ್ಟಿದ್ರು.
ಅವ್ರ ಮಗಳಿದ್ದಿದ್ರೆ ಇವೆಲ್ಲ ನೋಡ್ಬಿಟ್ಟು ಸಂತೋಷ ಪಡೋಳಂತೆ, ನನ್ನ ಮಕ್ಕಳೆಲ್ಲ ಎಷ್ಟು ದೊಡ್ಡವರಾಗ್ಬಿಟ್ರು, ಮದುವೆ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡೋರಂತ ಅವ್ರವ್ವ.
ಹ್ಞೂ ಖುಷಿ ಪಡಜಿ, ನೀವು ಇದ್ದೀರಲ್ಲ ಆಶೀರ್ವಾದ ಮಾಡೋಕ್ಕೆ.
ಏನು ಮಾಡೋದು, ಎತ್ತಾಯಿ ಇದ್ದಂಗೆ ಆಗಲ್ಲ.
ಹ್ಞೂ ಏನು ಮಾಡೋಕ್ಕಾಗತ್ತೆ.
ನಾನು ಚೆನ್ನಮ್ಮಗೆ ಕೇಳ್ತಾಯಿದ್ದೆ, ಯಾಕಮ್ಮ ಅಷ್ಟು ಸಪ್ಪಗಿದ್ಯಾ ಅಂತ. ಏನೇ ಆಗಲಿ ಇವಾಗ ನಮಗೆ ಅಷ್ಟೊಂದು ಬೇಜಾರಾಗ್ತಾಯಿದೆ ಅಂದರೆ ಅಮ್ಮಂಗೆ ನೆನಪಾಗ್ದಲೇ ಇರುತ್ತಾ? ಅಮ್ಮಂಗೂ ಕೂಡ ಮಮ್ಮಿ ಮತ್ತು ಆಂಟಿ ಎಲ್ಲರೂ ನೆನಪಾದರು. ಅದರಲ್ಲೂ ಆಂಟಿ ಮನೆಯಲ್ಲೇ ಭುವನ್ ಇದ್ದಿದ್ದರಿಂದ ಆಂಟಿಗೆ ತುಂಬ ಆಸೆ ಇತ್ತು, ದರ್ಶಿಗೆ ಬೇಗ ಒಂದು ಮದುವೆ ಮಾಡಿಬಿಡ್ಬೇಕು ಕಣೆ ಅನ್ನೋದು ಆಸೆ ಇತ್ತು. ಆದರೆ ದರ್ಶನ್ ಮದುವೆ ಮಾಡಿದ್ಮೇಲೆ ಬೇರೆ ಥರ ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ. ಅವನನ್ನು ಅಂದರೆ ಗಂಡು ಹೆಣ್ಣನ್ನ ಎಲ್ಲಿ ಅವನು ರ ದರ್ಶನ್ ಅಂತೂ ರಂಗನಹಳ್ಳಿಗಂತೂ ಹೋಗಿರ್ತಾರಲ್ಲ, ಯಾಕಂದರೆ ದರ್ಶನ್ ಕೆಲ್ಸಕ್ಕೆ ಹೋಗೋದು ಇಲ್ಲೇ, ವಿ I S L ಏನಿದೆ ಇಲ್ಲೇ ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಹೋಗೋದು. ಆ್ಯಂಡ್ ಜೊತೆಗೆ ಸೈಡ್ ಅನ್ನೋ ಥರ ಈ ಏನು ಅದೇ ಕುಕ್ಕಿಂಗಲ್ಲಿ ಭಟ್ರು ಕಾಂಟ್ರಾಕ್ಟ್ ಥರ ಇಟ್ಕೊಂಡು ಅವನು ಆ ಕೆಲಸನೂ ಕೂಡ ಮಾಡ್ತಾನೆ. ಆದ್ದರಿಂದ ಅವನಿಗೆ ರಂಗನಹಳ್ಳಿಲಿ ಹೋಗಿ ಏನು ಇರ್ತಿರಲಿಲ್ಲ, ಭದ್ರಾವತಿನಲ್ಲೇ ಅವ್ನು ಸೆಟ್ಲ್ ಆಗ್ತಾ ಇದ್ದಿದ್ದು. ಅದಕ್ಕೆ ಬೇರೆ ಥರ ಪ್ಲ್ಯಾನ್ ಇತ್ತು. ಆದರೆ ಇವಾಗ ಆಂಟಿ ಹೋಗ್ಲಾಗಿ ದರ್ಶನ್ನು ಇಲ್ಲೇ ಈ ಮನೆಯಲ್ಲೇ ಇರಬೇಕಾಗಿ ಬಂದಿದ್ದು. ಅದಕ್ಕೆ ಅಜ್ಜಿಗೆ ಒಂಥರ ಬೇಜಾರು. ಆಮೇಲೆ ಅಜ್ಜಿಗೂ ಬಾರಮ್ಮ ಅರಿಶಿನ ಹಚ್ಚು ಅಂತ ಹೇಳ್ಬಿಟ್ಟು ಅಜ್ಜಿನ ಕರ್ಸಿಸ್ಬಿಟ್ಟು ಅರಿಶಿನ ಹಚ್ಚಿದ್ವಿ. ಒಬ್ರು ತಪ್ಪೊಬ್ರು ಒಬ್ರು ತಪ್ಪೊಬ್ರು ಎಲ್ರೂ ಅರಿಶಿನ ಹಚ್ಚುತ್ತಾ ಇದ್ದರು. ಆಮೇಲೆ ಹಾಗಾಗಿ ಹಾಗಾಗಿ ನಿಧಾನವಾಗಿ ಅಷ್ಟಕ್ಕೆ ಏನು ಊಟಕ್ಕೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇದಾದಮೇಲೆ ಎಲ್ಲರೂ ಊಟ ಮಾಡಬೇಕು ಅನ್ನೋ ಥರ. ಜೊತೆಗೆ ದೇವ್ರು ಪೂಜಿಸ್ಬೇಕು ಅಲ್ವಾ, ದೇವ್ರು ಪೂಜಿಸೋದಕ್ಕೂ ಕೂಡ ದೇವ್ರು ಪೂಜಿಸ್ತಿದ್ದಂಗೆ ಅಡುಗೆಗಳು ಏನೇನು ಮಾಡಿದ್ರೆ ಅಲ್ಲಿ ಬಡಿಸ್ ಎಡೆ ಇಟ್ಬಿಟ್ಟು ಆಮೇಲೆ ನಮಗೆಲ್ಲ ಊಟಕ್ಕೆ ಅನ್ನೋ ಥರ. ನಮ್ಮ ಮಾಮ ಎಲ್ಲ ಬೇಗ ಬೇಗ ಮಾಡಿರಿ, ಬೇಗ ಬೇಗ ಮಾಡಿರಿ, ಎಷ್ಟೊತ್ತು ಮಾಡ್ತಾಯಿದ್ದೀರಾ ಅನ್ನೋ ಥರ. ನಮಗಂತೂ ಒಂಥರ ಹೆಂಗೆ ಅಂತಂದರೆ ಯಾವುದೇ ರೀತಿ ಲಾಸ್ಟ್ ಟೈಮ್ ಎಷ್ಟು ಚೆನ್ನಾಗಿ ಡ್ಯಾನ್ಸು ಅದು ಇದು ಅಂತೆಲ್ಲ ಆಡ್ತಾಯಿದ್ವಿ, ಈ ಸರಿ ಅಷ್ಟೆಲ್ಲ ಆಡೋಕ್ಕಾಗಲಿಲ್ಲ. ಆ್ಯಂಡ್ ಜೊತೆಗೆ ನಾನು ಶಿಲ್ಪ ಪ್ಲ್ಯಾನ್ ಮಾಡಿಕೊಂಡು ಲಾಸ್ಟ್ ಟೈಮು ರಿಷಿ ಅರಿಶಿನ ಹಚ್ಚಿಸ್ಕೊಳ್ಳೋದು ಚಾಂದಿನಿ ಮದುವೆನಲ್ಲಿ ಮಿಸ್ ಆಗಿದ್ದ. ಅದಕ್ಕೆ ನಿಧಾನಕ್ಕೆ ಹೋಗಿ ನನ್ನ ರಿಷಿನ ಇಟ್ಕೊಂಡ್ಬಿಟ್ಟೆ. ಆ ಶಿಲ್ಪ ಬಂದು ಹಚ್ಬಿಟ್ಲು. ಇಲ್ಲಿಂದ ರಿಷಿಯಿಂದ ಶುರುವಾಯಿತು ಅರಶಿನ ಹಚ್ಚೋದು. ಇನ್ನು ಟಾಸ್ಕು, ಇನ್ನು ಅವ್ರಿಗಚ್ಚು ಇವ್ರಿಗಚ್ಚು, ಇನ್ನು ನಮ್ಮ ಆಟ ಶುರು ಆಗೋಯ್ತು. ಅವ್ರು ಹೇಳ್ತಾರೆ ಇಲ್ಲಚ್ಚು ಅಲ್ಲಚ್ಚು, ಅವನಿಗೆ ಚೆನ್ನಾಗಿ ಹಚ್ಚು, ಯಾಕಂದರೆ ಇವತ್ತೇ ಲಾಸ್ಟು, ಅಂದರೆ ಅರಿಶಿನ ಹಚ್ಚೋದು ಇವತ್ತೇ ಲಾಸ್ಟ್ ಅಲ್ವಾ, ಚೆನ್ನಾಗಿ ಹಚ್ಚು ಅಂತ ಹೇಳ್ತಾಯಿದ್ರು. ನಾನು ಮುಖಕ್ಕೆ, ಕೈಗೆ, ಕಾಲಿಗೆ, ಬೆನ್ನಿಗೆ ಎಲ್ಲ ಚೆನ್ನಾಗಿ ತಿಕ್ಕಾಕ್ಬಿಟ್ಟೆ. ಇನ್ನು ನೋಡಿ ಶಿಲ್ಪ, ಹಾಂ ತಗೋ ಅರಿಶಿನ. ಶಿಲ್ಪರಮ್ಮ ಕೂಡ ಬಂದ್ಬಿಟ್ಟು ಅರಿಶಿನ ಒಂದಷ್ಟು ತಂದು ಹಾಕಿದ್ರು. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇನ್ನೆಲ್ರಿಗೂ ಹಚ್ಚಕ್ಕೆ ಶುರು ಮಾಡಿದ್ವಿ. ಯಾರ್ಯಾರು ಸಿಗ್ತಾರೋ ಅವರೆಲ್ರಿಗೂ ಹಚ್ಚೋದೇನೆ ಫುಲ್ಲು. ಕೆಲವ್ರು ತಪ್ಪಿಸ್ಕೊಂಡು ಹೋಗ್ತಾಯಿದ್ರು, ಕೆಲವ್ರು ಸಿಕ್ಕಾಕೊಂಡು ಬಿಡ್ತಾಯಿದ್ರು, ಈ ಥರ ಆಗ್ತಾಯಿತ್ತು. ಚೆನ್ನಾಗಿತ್ತು ಒಂಥರ, ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ನೀವ್ ಈ ಕಡೆಗ್ ಬರ್ರಿ.
ಅರ್ಜೆಂಟ್ ಮಾಡ್ಬಿಡಿ ನೋಡಿ.
ನೀನಂತೂ ಸಖತ್ತಾಗಿ ಫೇಸ್ ಪ್ಯಾಕ್ ಹಾಕೊಂಡಿದ್ಯಾ.
ಚಿನ್ನ ಮುಂದೆ ಬರ, ಜರ್ಕೊಳ ಜರ್ಕೊ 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 ಜರ್ಕೊಳ ಜರ್ಕೊಳ.
ಇನ್ನೇನ್? ಹಾಂ,
ನಿಧಾನ ಮೇಲೆ ಇದ್ದಾಗ ಒಂದು ಹೇಳ್ತೀನಿ, ಹೇಳಿದ್ಮೇಲೆ ಹಾಕಿ.
ಅವ್ರು ಹೇಳಗಂಟ
ಹಿಂದೆ ಬನ್ನಿ, ಹಿಂದೆ.
Two one two one go.
ನಿಧಾನಕ್ಕೆ ಹಾಕಿ.
ನಿಧಾನಕ್ಕೆ.
ನಿಧಾನ ಕೊಡ್ಬೇಕು.
ಮಳೆ ಬರ್ತೈತೆ ಮಳೆ.
ಹಂಗ ಅನ್ಬಾರ್ದು.
ಹಂಗಲ್ಲ, ಅಲ್ಲಾಡ್ಬಾರ್ದು.
ಬ್ರಷ್ ಅಂತ ನೀಟಾಗಿ ಮಜಾ ತಗೋತೀನಿ.
ನೀರು ಅಲ್ಲಾಡ್ಸಿದ್ರೆ ನೀರೇ.
ಅಕ್ಕ, ಏನು ಹೋಗಿಲ್ಲ ಅಲ್ಲಿ, ಕೊಡಿ.
ಏ, ಅಡಿಲ್ ಹಾಕ್ಬೇಡ್ರಿ.
ಕಣ್ಣೆಲ್ಲ.
ಏ, ನೀರು ಅಲ್ಲಾಡ್ಸ್ರಿ.
ಬೇಡ ಬರ ಬೇಡ ಬರ, ಆ ಸೈಡ್ ಬಂದು ಒಂದ್ ಸೈಡ್ ಇಂದ ಹಾಕಿ.
ಅಕ್ಕ, ಈ ಕಡೆ ಸ್ವಲ್ಪ ಈ ಕಡೆ.
ಹಾಕು.
ಅಕ್ಕ, ನಂಗೊಂಚೂರು ಇಡಕ್ಕ.
ಹಾಕಮ್ಮ.
ಏ, ಕಣ್ಣು ಮುಚ್ಕೊಳ್ಳೋ ನೀನು, ಕಣ್ಣು ಬರ್ತವೆ.
ಮೇಲ್ ಮಾತ್ರ ಹಾಕು.
ನಿಧಾನ ಅಕ್ಕ. ನಾ ಯಪ್ಪ.
ಅರಿಶಿನ ಹಚ್ಚಿದಾಯಿತು. ಇನ್ನೆಲ್ಲ ನೀರು ಉಗ್ಗಕ್ಕೆ ಶುರು ಮಾಡಿಕೊಂಡ್ರು. ನೀರೆಲ್ಲ ಖಾಲಿ ಮಾಡಿಬಿಟ್ರು. ನಾನು ಆಮೇಲೆ ಹೋಗಿ ಅಲ್ಲಿ ಇನ್ನೇನು ಸಂಪಲ್ ಇತ್ತಲ್ಲ, ಕೊಡಪಾನದಲ್ಲಿ ನೀರು ಎತ್ತೋದು, ಬಕೆಟಿಗೆ ಹಾಕೋದು, ಕೊಡಪಾನದಲ್ಲಿ ನೀರು ಎತ್ತೋದು, ಬಕೆಟಿಗೆ ಹಾಕೋದು. ನಾನು ಈ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ಮಕ್ಳುಗಳೆಲ್ಲ ಜಗ್ಗಲ್ಲಿ ತೊಗೊಳ್ಳೋದು, ನೀರು ಉಕ್ಕೊಂಡು ಉಕ್ಕೊಂಡು ನೀರೆಲ್ಲ ಖಾಲಿ ಮಾಡ್ತಾಯಿದ್ದಾರೆ. ನಾನು ಎತ್ತದೆ ಎತ್ತದೆ ಮಿನಿಮಮ್ ಅಂದರೂ ನಿಜ ಹೇಳ್ತೀನಿ, ಒಂದು ಇಪ್ಪತ್ತು ಬಿಂದಿಗೆಯಿಂದ ಇಪ್ಪತ್ತೈದು ಬಿಂದಿಗೆ ನೀರು ಎತ್ತಿದ್ದೀನಿ. ನೀರು ನಾನು ಆಡೋಕ್ಕೆ ಅಂತ ಎತ್ತುತ್ತಾ ಇದ್ದೀನಿ, ಅಲ್ಲಿ ನೋಡ್ತೀನಿ ಅಲ್ಲೇ ಬಕೆಟ್ ಖಾಲಿ, ಆಮೇಲೆ ನೋಡ್ತೀನಿ ಬಕೆಟ್ ಖಾಲಿ. ಆಮೇಲೆ ನನಗೂ ಸುಸ್ತಾಗೋಯ್ತು. ಏ ಹುಡುಗರ ನೀವೆಲ್ಲ ಮುಟ್ಬೇಡ್ರಿ ನೀರು ಸುಮ್ಮನೆ ಯಾಕೆ ಅಂದರೆ ಮಕ್ಳುಗಳೆಲ್ಲ ಆಡೋಕ್ಕೆ ಶುರು ಮಾಡ್ಕೊತಾ ಇದ್ದಾರೆ. ಸೊ ಹಿಂಗಾಯಿತು, ಒಂಥರ ಚೆನ್ನಾಗಿತ್ತು. ಆಮೇಲೆ ಒಂದಷ್ಟು ಸಾಂಗ್ಸ್ಗಳು ಹಾಕಿದ್ವಿ, ಒಂದಷ್ಟು ಸ್ವಲ್ಪ ಸಿಂಪಲಾಗೆ ಡ್ಯಾನ್ಸ್ ಮಾಡಿದ್ವಿ. ಅಲ್ಲಿ ಡ್ಯಾನ್ಸ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಇನ್ನು ಸಗಣಿ ನೀರು ಏನು ಹಾಕಿತ್ತು ಅದಂತೂ ಎಲ್ಲ ನೀರು ಫುಲ್ಲು ಹೊರ್ಟೋಗ್ಬಿಟ್ಟಿತ್ತು. ಇನ್ನು ದರ್ಶನ್ ಬೇಗ ಬೇಗ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಬಂದ. ಇನ್ನು ಅರ್ಶಿನ ಹಚ್ಚಿದವರೆಲ್ಲ ನೀರು ಹಾಕಬೇಕಾಗಿತ್ತಲ್ವ, ಎಲ್ಲರೂ ಹೋಗಿ ನೀರು ಹಾಕ್ಬಿಟ್ಟು ಬಂದ್ವಿ. ಆಮೇಲೆ ಈ ಕಡೆ ಏನು ದೇವ್ರ ಪೂಜೆ ಮಾ ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಹುಡುಗಿಗೆ ತಾಳಿ ಅದೇನು ತಂದಿರ್ತಾರೆ, ಅದೆಲ್ಲ ಏನೇನು ಜ್ಯುವೆಲರಿ ತೊಗೊಂಡಿರ್ತೀವಿ, ನಾವೇನು ಕೊಡಬೇಕಂತ ಇರ್ತೀವಿ ಹುಡುಗಿಗೆ, ಅದೆಲ್ಲನೂ ಅಲ್ಲಿ ಇಟ್ಟು ಪೂಜೆ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು ಸ್ವಾಮಿಗಳು. ಇನ್ನು ತಾಳಿ ಕಟ್ಟೋದಕ್ಕೆ ಇದು ಅರಿಶಿನ ದಾರ ಅದೆಲ್ಲ ರೆಡಿ ಮಾಡಬೇಕಲ್ಲ. ಸೊ ಅಕ್ಕ ಮತ್ತು ಇವರೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅಕ್ಕ ಇಲ್ಲೇ ಸ್ನಾನ ಮಾಡ್ಕೊಂಡ್ಬಿಟ್ಲು. ಇಲ್ಲಿ ಏನೋ ನಾವಿನ್ನೂ ಸ್ನಾನ ಮಾಡಿರಲಿಲ್ಲ ಆ್ಯಕ್ಚುಲಿ. ನಾವು ಹೊರಗಡೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಪ್ಲ್ಯಾನ್ ಇತ್ತು. ನಾನು ಈ ಕಡೆಯಿಂದ ಆ ಕಡೆ ಹೋಗ್ತೀನಿ, ಆ ಕಡೆಯಿಂದ ಈ ಕಡೆ ಬರ್ತೀನಿ, ನೀರಿಲ್ಲ ನೀರಿಲ್ಲ ಅಂತಾರೆ. ಸರಿ ಏನಾಯಿತು ಹಿಂಗೆ ಮಾಡ್ತಾ ಮಾಡ್ತಾ, ಏ ಇಲ್ಲ ಎಲ್ಲರೂ ಚಾನಲ್ಗೆ ಹೋಗ್ಬಿಡೋಣ, ಚಾನಲಲ್ಲಿ ನೀರು ಬಿಟ್ಟಿದ್ದಾರಂತೆ ಅಂತ ಹೇಳಿದ್ರು. ಜೋ ದೊಡ್ಡದಾಗಿ ಅಂದರೆ ಜಾಸ್ತಿ ನೀರು ಬಿಟ್ಟಿದ್ದಾರಂತೆ ಅಂತ ಹೇಳಿದ್ರು. ಆಮೇಲೆ ನಾವು ನೀರು ಉಳ್ಸೋದಕ್ಕೋಸ್ಕರ ಸರಿ ಇವಾಗ ಹಾಗಿದ್ರೆ ನೀವು ಮಾಡ್ಕೊತಾ ಇರಿ ಪೂಜೆ, ನಾವು ಅಷ್ಟಕ್ಕೆ ಹೋಗಿ ಚಾನಲಲ್ಲಿ ಸ್ನಾನ ಮಾಡ್ಕೊಬರ್ತೀವಿ ಅಂತ ಹೊರಟ್ವಿ.
ಮನೇಲಿ ಯಾರಿಗೂ ಸ್ನಾನ ಮಾಡಕ್ ನೀರಿಲ್ಲ, ಅದಕ್ಕೋಸ್ಕರ ಎಲ್ರೂ ಇವಾಗ ಇಲ್ಲಿ ಚಾನಲ್ ಹತ್ರ ಆಟ ಆಡೋಕ್ಕೆ ಅಂತ ಎಲ್ಲರೂ ಬಂದಿದ್ದೀವಿ. ನೋಡೋಣ ಹೆಂಗಿದೆ ಏನು ಎತ್ತ ಅಂತ. ನಾನು ಇದೇ ಫಸ್ಟ್ ಟೈಮ್ ಬರ್ತಿರೋದು. ನಮ್ಮ ಆಂಟಿ, ನಮ್ಮ ಮಮ್ಮಿ, ಆಮೇಲೆ ಎಲ್ಲರೂ ಪ್ರತಿಯೊಬ್ಬರು ಏನೋ ಬಂದು ಇಲ್ಲಿ ಆಟ ಆಡ್ತಾಯಿದ್ರು. ನಾವು ಅದಕ್ಕೆ ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು. ಇವರೆಲ್ಲ ಚೆನ್ನಾಗಿ ಬಂದು ಆಟ ಆಡಿದ್ದಾರೆ, ನಾವು ಆಡಿಲ್ಲ. ಇಲ್ಲೆಲ್ಲ ಬರ್ತಿದ್ದಾರೆ. ಅಲ್ಲಿ ಮುಂದೆಗಡೆ ಭುವನ್ ಕೂಡ ಬರ್ತಿದ್ದಾನೆ. ಅಂದರೆ ಶಿಲ್ಪ ಅವರ, ಶಿಲ್ಪ ಅಲ್ಲ ಸಾರಿ, ಆಶಾ ಅವರ ಅತ್ತೆ, ಆಮೇಲೆ ಅವರ ಹೊರಗಿತಿ ನಾದಿನಿ ಎಲ್ಲರೂ ಇದ್ದಾರೆ. ಸೊ ಅವ್ರ ಆಶಾ ಫ್ಯಾಮಿಲಿ ಅವರು ಇದ್ದಾರೆ. ಓಕೆ, ಇವಾಗ ಇಲ್ಲಿ ಚೆನ್ನಾಗಿದೆ ನೀರೆಲ್ಲ ಸಖತ್ತಾಗಿದೆ, ತೋರಿಸ್ತೀನಿ ಇರಿ. ಇಲ್ಲಿ ಚಿಕ್ಕ ಚಾನಲ್ ಇದು, ಗಾಂಧಿನಗರ ನೋಡ್ದಂಗೆ ಆಗ್ತೈತೆ ನನಗೆ, ಫೇಸ್ ಸೇಮ್ ಫೀಲಿಂಗ್.
ಕಾಲ್ ಕಾಣಿಸುತ್ತೆ. ಏ, ಆ ಕಡೆನೂ ಹೋಗುತ್ತೆ.
ಹ್ಮ್ ಚೆನ್ನಾಗಿದೆ. ವಾವ್, ನೋಡಿ ಇದೆಲ್ಲ ಚಿಕ್ಕಮಂಗ್ಳೂರಿಗೆ ಸೇರೋದಲ್ವಾ?
ನಾವ್ ಈ ಕಡೆ ಆಡಿದ್ದು.
ಈ ಕಡೆನೇ ಆಡೋಣ ನಾವು.
ಹ್ಮ್.
ಹಂಗೆ ಖುಷಿ, ಹಂಗೆ ಮತ್ತೆ ಮಲ್ಕೋ.
ಕಾರ್ ಓಪನ್ ಇದೆಯಾ?
ಸಟಕ ಸಟಕ.
ಅಲ್ಲೇ ಬಿಟ್ಟು ಬಂದೆ.
ಆಶಾ ಮನೆ ಫ್ಯಾಮಿಲಿ ಜೊತೆಗೆ ನಾವು ಎಲ್ಲರೂ ಹೋಗಿದ್ವಿ. ನೀರಂತೂ ಸಖತ್ತಾಗಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ಹೇಳಿದ್ರೆ ಫುಲ್ಲು ಖುಷಿಯಾಗ್ಬಿಟ್ಟಿದ್ವಿ. ಮತ್ತು ಆ ಸೆಕೆಗೆ ನೀರೊಳಗಡೆ ಇಳಿದಿದ ತಕ್ಷಣವೇ ನೀರಲ್ಲೇ ಇರೋಣ ಅನ್ನೋಷ್ಟು ಖುಷಿ ಆಗ್ತಾಯಿತ್ತು. ಆ್ಯಂಡ್ ಜೊತೆಗೆ ನನ್ನ ಖುಷಿ ಮಗಳು ಅಂತೂ ಇನ್ನೂ ಖುಷಿ ಆಗ್ಬಿಟ್ಲು. ನಿಜ ಇವಾಗ ಈ ಬೀಚ್ಗಳಲ್ಲಿ ಹೋಗೆಲ್ಲ ಆಡಿದ್ರೆ ಟ್ಯಾನ್ ಆಗಿಬಿಡುತ್ತಪ್ಪ, ಅದಾಗುತ್ತಪ್ಪ, ಇದಾಗುತ್ತಪ್ಪ ಅಂತ ಅನಿಸುತ್ತೆ ಬಿಸಿಲಿಗೆ. ಆದರೆ ಇಲ್ಲಂತೂ ಏನೂ ಆಗಲ್ಲ, ಹಾಯಾಗಿ ಆಟ ಆಡ್ತಾರಣ ಅನ್ನೋ ಥರ ಅನ್ನಿಸ್ತಾ ಇತ್ತು. ನಾವಂತೂ ಮಿನಿಮಮ್ ಹೇಳಿದರು ನಮ್ಮ ಮಾಮ, ಬೇಗ ಹೋಗ್ಬಿಟ್ಟು ಬಂದುಬಿಡ್ಬೇಕು, ಪೂಜೆ ಮುಗಿಯೋಷ್ಟ್ರಲ್ಲಿ ಬರಬೇಕು ಅಂತ ಹೇಳಿದರು. ಆದ್ದರಿಂದ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ವಿ. ಹೊರಟಾಗ ಎರಡೂವರೆ ಅನಿಸುತ್ತೆ, ಮೂರುವರೆ ಅಷ್ಟೊತ್ತಿಗೆ ಮನೆ ಬಂದು ಸೇರ್ಕೊಂಡು ಬಿಡಬೇಕು ಅಂತ ಅಂದ್ಕೊಂಡಿದ್ವಿ. ನೀರು ಬೇರೆ ಜಾಸ್ತಿ ಇದ್ದಿದ್ದಕ್ಕೂ ಅದಕ್ಕೂ ಎಷ್ಟು ಚಂದ ಅಂತ ಅನ್ನಿಸ್ತಾ ಇತ್ತು ಗೊತ್ತಾ.
Happy birthday to you,
Khushi birthday special,
happy birthday to you.
Khushi birthday ಸ್ಪೆಷಲ್ಗೆ private book ಮಾಡಿದ್ದಾರೆ ನಮ್ಮ.
ಹಾ, ಸ್ವಿಮ್ಮಿಂಗ್ ಪೂಲ್ ಬಂದಿದ್ದೀವಿ ಫ್ರೆಂಡ್ಸ್.
ಅಲ್ಲಿ ಸ್ವಿಮ್ಮಿಂಗ್ ಪೂಲ್, ಫ್ಲೋಟಿಂಗ್ ಸ್ವಿಮ್ಮಿಂಗ್ pool ಅಲ್ಲ ಅಕ್ಕ?
ಡ್ಯಾಮ್ ನೀರ್ನ ಬಿಡಿಸ್ಕೊಂಡಿದೀವಿ. ಅಲ್ಲ, ಡ್ಯಾಮ್ ನೀರ್ನೇ ಬಿಡಿಸ್ಕೊಂಡಿದೀವಿ ನಾವು. ಈ ತರ ಸ್ವಿಮ್ಮಿಂಗ್ ಪೂಲ್ ಪ್ರೈವೇಟ್ ಆಗ್ಬೇಕು ಅಂದ್ಬಿಟ್ಟು.
ಅಲ್ಲ, ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಅಲ್ಲ, ಫ್ಲೋಟಿಂಗ್ ಪೂಲ್ ಇದು. ಸುಮ್ನೆ ನಿಂತ್ಕೊಂಡ್ರೆ ಸಾಕು, ಅದೇ ಫ್ಲೋಟ್ ಮಾಡ್ಕೊಂಡು ಕರ್ಕೊಂಡು ಹೋಗುತ್ತೆ.
ಅದು ಹೊರ್ಟೋಯ್ತದೆ.
ಒಂದ್ಸಲಿ ಮುಳುಗ ಟ್ರೈ ಮಾಡು.
ಓಕೆನಾ?
ಏನೋ ನಮ್ಮ ಮಾಮ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಬೇಗ ಬನ್ನಿರಿ ಅಂತ. ಖುಷಿಮಾಗೆ ಒರೆಸ್ಬಿಟ್ಟು ಒಂದು ಟವಲ್ ಸುತ್ತಬಿಟ್ಟಿದ್ವಿ. ಗಡ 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 ಅಂತ ನಡುಗ್ತಾ ಇದ್ಲು. ಅದ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ಅವಳು. ನಾವು ಅಂತೂ ಬರ್ತಡೇ ದಿನ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು ನಮಗೆ. ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇನ್ನು ಬೇಗ ಬೇಗ ನಡೀರಿ ಮನೆಗೆ ಹೊರಟ್ಬಿಡೋಣ, ಇನ್ನು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದಾರಲ್ಲ ಎಲ್ಲರೂ ನಮಗೋಸ್ಕರನೇ ಅಂತ ಅಂದ್ಕೊಂಡು ಹೊರಟ್ವಿ. ಯಾಕೆಂದರೆ ರಿಸೆಪ್ಷನ್ ಇದ್ದಿದ್ದರಿಂದ ಎಲ್ರೂ ಬೇಗ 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 ರೆಡಿ ಆಗೋದು ಕೂಡ ಇತ್ತಲ್ವ, ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್.
ಏನು ಮನೆ ಹತ್ರ ಬರ್ತಿದ್ದಂಗೆ ಹೇಳಿದ್ರು ನಮ್ಮಮ್ಮ, ನಡ್ರಿ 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 ಓ ಬೇಗ ಓಡ್ರಿ, ಎಲ್ಲ ವಿಭೂತಿ ಇಸ್ಕೊಂಡು ಮಂಗಳಾರತಿ ತೊಗೊಳ್ರಿ ಅಂತ. ನಾನಂದೆ ಮಮ್ಮ ಹಸಿ ಹಸಿ ಬಟ್ಟೆ ಇದೆ, ಅದು ನೀನು ಚೇಂಜ್, ನಾವು ಅಲ್ಲೆಲ್ಲ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ಅದರಿಂದ ಮಮ್ಮ ಬಟ್ಟೆ ಚೇಂಜ್ ಮಾಡಬೇಕು ಅಂತ. ಇಲ್ಲ ಇಲ್ಲ ಇಲ್ಲ, ನೀವು ಚ ಹಿಂಗೆ ಆ್ಯಕ್ಚುಲಿ ಕರೆಕ್ಟಾಗಿದ್ದೀರಾ, ಮಡಿ ಬಟ್ಟೆ ಇವಾಗೆಲ್ಲ ನೀಟಾಗಿ ಸ್ನಾನ ಮಾಡ್ಕೊಂಬಂದಿದ್ದೀರಾ, ಹಸಿ ಹಸಿ ಬಟ್ಟೆನಲ್ಲೇ ನೀವು ನಮಸ್ಕಾರ ಮಾಡಿಕೊಂಡು ತೇತಾಯಿಸ್ಕೊಳ್ರಿ ಅಂತ ಹೇಳಿದ್ರು. ಅಯ್ಯೋ ಹೌದಾ ಅಂತ ಅಂದ್ಕೊಂಡು ನಾನು ಹೊರಟೆ. ಇನ್ನು ರಿಷಿ ಏನು ಮಾಡ್ದ, ರಿಷಿ ನಮಗಿನ್ನ ಮುಂಚೆನೇ ಹೋಗಿ ಅವನು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟಿದ್ದ. ದೊಡ್ಡ ಚಾನಲಲ್ಲಿ ನೀವು ಆಟ ಆಡಿದ್ರಾ ಇಲ್ಲ ಚಿಕ್ಕ ಚಾನಲ್ಗೆ ಹೋಗಿದ್ರಾ ಅಂತ ಕೇಳ್ತಾ ಇದ್ದ. ನಾವು ಚಿಕ್ಕ ಚಾನಲ್ ಅಂತ ಹೇಳಿದ್ವಿ. ಏ ದೊಡ್ಡ ಚಾನಲಲ್ಲಿ ಆಟ ಆಡಬೇಕಾಗಿತ್ತು ಅಂದ. ಅಯ್ಯಪ್ಪ ನನಗೆ ದೊಡ್ಡ ಚಾನಲ್ ತುಂಬ ಭಯ ಅಪ್ಪ, ಅದೆಲ್ಲ ಹೆವಿ ನೀರು ಬರ್ತಾ ಇರುತ್ತೆ, ಅದು ಒಂಥರ ಫೋರ್ಸಿಗೆ ಬರೋದಕ್ಕೆ ಭಯ ಆಗ್ಬಿಡುತ್ತೆ, ಯಾಕೆ ಬೇಕು ನಮಗೆ ಎಷ್ಟು ಲಿಮಿಟಲ್ಲಿ ಇದೆಯೋ ಆ ಲಿಮಿಟ್ ಮೀರಿ ಹೋಗಬಾರ್ದು ನಾವು ಅಲ್ವಾ. ಆದ್ದರಿಂದ ಇವಾಗ ನಾವು ಆಟ ಆಡ್ತಾ ಇದ್ದಿದ್ದು ಜಾಗ ತುಂಬಾ ಚೆನ್ನಾಗಿತ್ತು, ಅದೇ ನಮಗೆ ಸ್ಯಾಟಿಸ್ಫೈ ಆಯಿತು, ನಮಗೆ ಖುಷಿನೂ ಕೂಡ ಆಯಿತು ಅಂತ ಹೇಳಿದ್ವಿ. ಇನ್ನು ಡಿ ಜೆ ಸೌಂಡು, ಸ್ಪೀಕರ್ ಅದು ಇದು ಅಂತೆಲ್ಲ ತರಿಸಿದ್ವಿ. ಅದೆಲ್ಲ ಏನು ಡ್ಯಾನ್ಸ್ ಆಡೋಕ್ಕೆ ಆಗಲಿಲ್ಲ, ಈ ನೀರಿಲ್ಲ, ಕರೆಂಟ್ ಇಲ್ಲ, ಇರೋ ಯು ಪಿ ಎಸ್ ಏನಿದೆ ಅದರಿಂದನೇ ನಾವು ಅಷ್ಟು ಫ್ಯಾನ್ ಓಡಬೇಕು, ಲೈಟ್ ಓಡಬೇಕು, ಆಮೇಲೆ ಅಡುಗೆಗೆ ಮಾಡೋಕ್ಕೆ ಅಂತ ಮಿಕ್ಸಿಗಳು ಓಡಬೇಕು. ಆದ್ದರಿಂದ ನಾವು ಜಾಸ್ತಿ ಅದೆಲ್ಲನೂ ಇದು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಸ್ವಾಮಿಗಳು ಅವರು ದಾಸಪ್ಪ ಪುರ್ಸಪ್ಪ ಏನು ಹೇಳ್ತಾರಪ್ಪ ಅದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಯಾಕಂದರೆ ಒಬ್ರೊಬ್ರ ಕಡೆ ಒಬ್ರೊಬ್ರನ್ನ ಕರೆಸ್ತಾರೆ, ದಾಸಪ್ಪ ಅಂತ ಒಬ್ಬರು ಕರೆಸ್ತಾರೆ, ಪುರುಸಪ್ಪ ಅಂತ ಒಬ್ಬರು ಕರೆಸ್ತಾರೆ. ಅದಕ್ಕೋಸ್ಕರ ಇವರು ಇವಾಗ ಬರ್ತಿದ್ದಂಗೆ ವಿಭೂತಿ ಇಟ್ಬಿಟ್ಟು ಮಂಗಳಾರತಿ ಕೊಟ್ಟು ಪ್ರಸಾದ ಎಲ್ಲ ನೈವೇದ್ಯ ಎಲ್ಲ ಏನೇನು ಮಾಡಿದ್ರು ಅಂದರೆ ಮಂಡಕ್ಕಿ ಚರ್ಪ ಆಗಿರ್ಬೋದು, ಮತ್ತು ಬಾಳೆಹಣ್ಣಿಂದು ರಸಾಯನ ಆಗಿರ್ಬೋದು, ಅದೆಲ್ಲನೂ ಇತ್ತು. ಹೂವು ಎಲ್ಲ ಕೊಟ್ಟು ಅದೆಲ್ಲ ಕೊಟ್ಟಿದ್ರು. ನೀರಲ್ಲಿ ಆಟ ಆಡ್ಕೊ ಬಂದಿದ್ದಕ್ಕೆ ಒಂಥರ ಚಂದ ಅಂತ ಅನ್ನಿಸ್ತು, ಖುಷಿನೂ ಕೂಡ ಆಯಿತು. ಅಂದರೆ ಹೊಟ್ಟೆ ಹಸ್ವಾಗಿತ್ತಲ್ಲ ಜಾಸ್ತಿ, ನೀರಲ್ಲಿ ಆಟ ಆಡಿದಾಗ ಹೊಟ್ಟೆ ಹಸ್ವಾಗಿರುತ್ತಲ್ಲ ಜಾಸ್ತಿ, ಅದಕ್ಕೆ. ಸೊ ಇನ್ನು ಇದಾಗಿತ್ತು ಫ್ರೆಂಡ್ಸ್ ಚಪ್ರದ ಶಾ ಚಪ್ರದ ಶಾಸ್ತ್ರ ಆಗಿರ್ಬೋದು, ಅರಿಶಿನ ಶಾಸ್ತ್ರ ಆಗಿರ್ಬೋದು, ನಾವೆಲ್ಲರೂ ಹೇ ಯಾವ ರೀತಿ ಆಟ ಆಡಿದ್ವಿ ಹಳದಿ ಶಾಸ್ತ್ರನ ಅನ್ನೋದನ್ನ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನಾನು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ರಿಸೆಪ್ಷನ್ ಬ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.